ಓಯ್.
9,
ಬಾ ಬಾ ಬಾ.
9,
ಎಂತ ಏನೇ ನೋಡ್ಕೊತಾರ. ತರಸ್ ಮಾರ್ಕರ.
G G J J J J J J J G G J J J J J J J J N D N N N T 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 Do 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 do.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಮುರಿದ ಮನೆ ಹರಿದ ಬದುಕು. ಹೌದು ಗೆಳೆಯರೇ, ಇದು ಪುಂಡಲೀಕ್ ಅವರ ಕತೆ ಮತ್ತು ಅವರ ಕುಟುಂಬದ ಕತೆ. ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದ ಕತೆ ಹೇಳ್ತಾ ಇದ್ದೆ. ಮುಂದುವರೆದ ಭಾಗ ಈ ಕತೆ ತೊಗೊಂಡು ಬರ್ತಾ ಇದ್ದೀನಿ. ಕೊನೆವರೆಗೆ ವಿಡಿಯೋ ನೋಡಿ. ಬರೀ ಪುಂಡಲೀಕ್ ಅವರ ಜೊತೆಗೆ ಫ್ಯಾಮ್ಲಿ ಕತೆ ಹೇಳ್ತೀನಿ ಮತ್ತು ಎರಡು ಊರುನಲ್ಲಿ ತಳಕ ಹಾಕ್ಕೊಂಡಿದೆ ಕತೆ. ಹಾಗಾಗಿ ಸಮಾಧಾನದಿಂದ ದಯವಿಟ್ಟು ವಿಡಿಯೋ ನೋಡಿ. ಏನೂ ಮಾತಾಡೋಕ್ಕಾಗ್ತಿಲ್ಲ, ನೋಡಿ. ಪುಂಡಲೀಕ್ ಅವರಿದೆ ನಿಮ್ಮೂರು?
ನಮ್ಮೂರು ಸರ್.
ಯಾವ ಊರು ಅಂತಾರೆ ಇದು?
ಕ್ಯಾರ್ಕಪ್ಪ ರೀ.
ಹಾಂ, ಕ್ಯಾರ್ಕೊಪ್ಪ.
ಕ್ಯಾರ್ಕಪ್ಪ.
ಹಾಂ ಹಾಂ. ಧಾರವಾಡದಿಂದ ಎಷ್ಟು ಕಿಲೋಮೀಟರ್?
ಇಲ್ಲಿಂದ ಧಾರವಾಡದಿಂದ 9 ಕಿಲೋಮೀಟರ್ ಆಗತ್ತೆ ಸರ್.
9 ಕಿಲೋಮೀಟರ್. ಇದು ನಿಮ್ಮ ಮನೆ ಏನ್ರಿ ಈಗ?
ನಮ್ಮ ಮನೆ, ನಮ್ಮ ಅಮ್ಮರ ಮನೆ ರೀ.
ಅಮ್ಮರ ಮನೆ.
ದಡವ ಇರ್ತಾರೆ ರೀ.
ಹಾಂ, ನಿಮ್ಮ ದೊಡ್ಡವ ಇದಾರೆ?
ದಡವ ಅದಾರ ರೀ. ಅವ್ರ ಮಕ್ಳು ಇಲ್ರಿ, ಒಬ್ರ ಹೆಣ್ಮಗಳು. ಅವ್ರು ನಾವು ಇಲ್ಲೇ ಅವ್ರ ಬರಿ ಇರ್ತಾರೆ.
ಬರ್ರಿ.
ಇದು ನಿಮ್ಮ ಸ್ವಂತ ಮನೆ?
ಇದು ಸ್ವಂತ ಅಲ್ರಿ, ನಮ್ಮ ಲೋಕರಾಗ ಐತಲ್ರಿ.
ಹಾಂ, ಲೋಕೂರಾಗ ಹಳ್ಳ್ಯಾಗ ಐತಿ ನಿಮ್ಮ ಮನೆ.
ಹಾಂ ಹಾಂ, ಸಣ್ಣ ಮನೆ ಐತ್ರಿ.
ಲೋಕೂರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಅಲ್ಲಿ ಧಾರವಾಡದಿಂದ 19 ಕಿಲೋಮೀಟ್ರ್ ಆಗುತ್ತೆ.
19. ಇದು ಧಾರವಾಡದಿಂದ ಈ ಊರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
9 ಕಿಲೋಮೀಟ್ರ್ ಆಗುತ್ತೆ ಸರ್.
9 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಸರ್.
ಓಕೆ. ಹಾಂ ಹಾಂ
ಇದು ಅಮ್ಮರ ಮನೆ ರೀ, ಪಲಾಟ್ ಐತ್ರಿ, ಅದು ಎಲ್ಲ ಬಿದ್ದೈತ್ರಿ ಸರ್.
ಹಾಂ. ಹೌದಾ?
ಹಾಂ, ಎಲ್ಲ ಮಳೆ ಬಂತ ಎಲ್ಲ ಸೋರ್ತೈತ್ರಿ, ಎಲ್ಲ ಸೋರ್ಸ್ ಸರ್ ಪೂರ ಮನೆ ಎಲ್ಲ.
ಮಳೆ ಬಂದ್ರೆ ಎಲ್ಲ ಸೋರುತ್ತಾ? ಹಾಂ ಹಾಂ.
ನಮ್ಮ ಮಗ ಸರ್.
ಮಗನಾ?
ಹಾಂ, ಒಬ್ಬನ ರೀ.
ಹಾಂ ಹಾಂ. ಹ್ಞೂ. ಏನೋ ಮಾಡ್ಕೊಂಡಲ್ಲ ನೀವ?
ನೀನು ಬಿದ್ದಾನ್ರಿ ಸರ್ ಸೆಕೆಂಡ್ನಾಗ.
ಏನಾಗೈತಪ್ಪ?
ಏ ದೊಡ್ಡವ್ರಿ
ಏನಾಗೈತಿ? ಬಾರ ಇಲ್ಲಿ.
ಮಾತಾಡ.
ಏನಾಯ್ತು?
ಈ ಸೈಕಲ್ದ ಶೀಟ್ ಇರ್ತಲ್ರಿ, ಶೀಟ್ ಇರ್ತದೆ ಅದಕ್ಕೆ.
ಹಾಂ ಹಾಂ. ಹೌದನ್ರಿ?
ಇವರು ದೊಡ್ಡವ್ರಿ, ಅಮ್ಮ ರೀ, ಅಮ್ಮ ರೀ.
ನಿಮ್ಮ ಅಮ್ಮ?
ಹಾಂ, ಒಂದು ದೊಡ್ಡ ದೊಡ್ಡ ಅಂತಾರೆ ಅಮ್ಮ.
ಹೌದ್ರಿ? ನಮಸ್ಕಾರ ರೀ.
ಬರ್ರಿ, ನಮಸ್ಕಾರ.
ಹಾಂ, ಆರಾಮದಿರಿ?
ಆರಾಮದೇವ್ ಬರ್ರಿ.
ಹಾಂ, ನೋಡ್ರಿ, ನಿಮ್ಮನ್ನ ನೋಡಕ್ ಅಲ್ಲಿಂದ ಬಂದೆ.
ಹೌದಲ್ರಿ,
ಹಾಂ
ಕುಂದ್ರಿ ಸರ್, ಕುರ್ಚಿ ಮೇಲೆ
ಹೌದಲ್ರಿ.
ಹಾಂ.
ಕುರ್ಚಿ ಇಲ್ಲಿ ಕುಂದ್ರಿ ಸರ್.
ಏ ಎಲ್ಲ ನಮ್ಮ ಅವ್ವ ಕುಂತಾಳ, ನಾ ಯಾಕೆ ಮ್ಯಾಲ್ ಕುಂದ್ರಬೇಕು?
ಅಯ್ ಕುಂಡ್ರಿ, ಮ್ಯಾಲ್ ಕುಂಡ್ರಿ.
ಹಾ ಹಾ. ನೀವು ಕೆಳಗ್ ಕುಂತಿರಲ್ಲ ದೇವ್ರು
ನಾವ್ ಇವನ್ ಹೆಚ್ಚಾಕಂತ ಕುಂತೇವ್ರಿ.
ಹೆಚ್ಚಾಕಂತ ಕುಂತೀರಿ. ಮೈಕ್ ಹಾಕ್ತೀನಿ, ಹಂಗ ಇರ್ರಿ, ಇದು ಕೇಳಿಸತ್ರಿ. ಹಾ, ಮಾತಾಡ್ರಿ ಈಗ. ನಿಮ್ಮವ್ವರ ಅಕ್ಕ.
ಹ್ಞೂ ರೀ.
ಹಾಂ ಕರಿ.
ಹಾ, ನಿಮ್ಮ ಹೆಸರೇನ್ರಿ?
ಏರವ್ರಿ.
ಈರಮ್ಮಾರ. ಎಷ್ಟು ವರ್ಷ ರೀ ನಿಮ್ಗೀಗ?
ಹ್ಞೂ, ಒಂದು 90 ಆಗಿರ್ಬೇಕ್ರಿ.
90 ಆಗಿರ್ಬೇಕ.
96 ಮುಗ್ದಾರಿ, 97 ಚಲೋ ಆಗ್ಯಾರ.
96 ಮುಗಿದು 97 ಶುರು ಆಗ್ಯಾವ.
ಹಾಂ, ಚಲೋ ಆಗ್ಯಾರ.
ಓ, ಗಟ್ಟಿ ಗಟ್ಟಿ ನೀವು.
ಅವ್ರಿಗೆ ದಮ್ ಐತೆ ಸರ್, ಅಸ್ತಮಾ ಅಂತ ಅಲ್ರಿ, ಅದು ಒಂದೇ ಸುಸ್ತು ಮಾಡ್ತೈತ್ರಿ ಅವ್ರಿಗೆ.
ಹಾ ಹಾ. ಹೌದ್ರಿ?
ಅದೇ ದಿನ ಮಿಷನ್ ಎಲ್ಲ ಮನ್ಯಾಗ ತಂದಿಟ್ಟಾರಿ, ಮಿಷನ್ ಗಿಷನ್ ಎಲ್ಲ ರೀ, ಎಲ್ಲ ಮನ್ಯಾಗ ಹಚ್ತಾರೆ.
ಏನು?
ಕಫ ಐತೆ,
ಮಿಷನ್ ರೀ.
ಹಾ ಹಾ, ದಮ್ ಐತಿ.
ದಮ್ ಐತ್ರಿ ಅವ್ರಿಗೆ.
ಹ್ಞೂ,
ಹಾ ಹ್ಞೂ.
ಅವ್ರಿಗೆ ಮಿಷನ್ ಗಿಷನ್ ಎಲ್ಲ ಇಲ್ಲೇ ತಂದಿರ್ತಾರೆ. ಹುಬ್ಳಿಂದ ಒಬ್ಬರು ಡಾಕ್ಟ್ರ್ ಬರ್ತಾರೆ ಸರ್, ಅವ್ರು ಬಂದು ಡೈಲಿ ನೋಡ್ತಾರೆ ಸರ್.
ಹಾ
ಡೈಲಿ ಬಂದು ನಿದರ್ಶನ ಮಾಡ್ತಾರೆ, ಎಲ್ಲ ಟ್ಯೂಬ್ ಎಲ್ಲ ತಂದಿಟ್ಟಿರ್ತಾರೆ, ಅವ್ರು ಬಂದು ಮಾಡ್ತಾರೆ 2 ದಿನಕ್ಕೊಮ್ಮೆ 3 ದಿನಕ್ಕೆ
ಹಾ. ಹೌದು. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನೋಡಿ ಹಾಕೋಲ್ಲ.
ನಿಂದರ್ಶನ ಬಂದು ಮಾಡಿ ನಿಂದರ್ಶನ ಮಾಡಿ ಮಿಷನ್ ಕಂಟಿನ್ಯೂ ಡೈಲಿ ಹಚ್ತಾರೆ ಸರ್, ಮನೆಯಲ್ಲೇ ಹಚ್ತಾರೆ ಮಿಷನ್ ಎಲ್ಲ.
ಮಿಷನು ಜಗ್ಗು ಗುಳಿಗೆ ಎಲ್ಲ ಚಾಲೂನ ರೀ ಗುಳಿ.
ಒಂದು 9 ಥರ ಗುಳಿಗೆ ಅದ ಸರ್, ಅವ್ರು ಡೈಲಿ ಬೇಕು ರೀ.
ಹ್ಞೂ
A T I E E
ಹ್ಞೂ. ಮತ್ತು 97 ಅಂದ್ರೆ ಹುಡುಗಾಟ ಅಲ್ಲ.
T L O O H
ಹಾ
ಮೊದಲು ಒಬ್ಬರವಲ್ಲ ದುಡ್ದಾರ್ರಿ ಅವ್ರು, ಈಗ ಸ್ವಲ್ಪ ಇದು
I U N
ಹಾ.
Ch O
ದಮ್ ಹತ್ತತ್ತನ್ರಿ?
ಹ್ಞೂ ರೀ.
ಹಾ ಹಾ.
ಹಿಂಗೆ ಅಡ್ಡಾಡ್ರೆ ಸ್ವಲ್ಪ ಇದಾಗ್ಬಿಡುತ್ತೆ.
ಆದ್ರೂ ಏನೋ ಕೆಲಸ ಮಾಡ್ಕೊಂತ ಕುಂತೀರಿ.
ಹಾಂ, ಮಾಡ್ತಾರೆ.
T
ಇರೋದು ರೀ, ಏನು ಕೆಲಸ ರೀ,
P
ಹ್ಮ್
ಎಷ್ಟು ಹೆಚ್ಚೋದು ಮಾಡೋದು, ಏನು ತಪ್ಲದು ಏನಾರು ಸೂಸೋದು
ಹಾ
M A
ಹ್ಮ್
ಎಂತ.
N N.
ಹ್ಮ್.
ಅಮ್ಮ ಯಾ ಯಾ E U A I O R R.
ಹಾಂ, ಇಷ್ಟ್ರಾಗ ಅಡುಗೆ ಮನೆ ಎಷ್ಟು ಚಂದ ಜೋಡಿಸಿರ ನೋಡ್ರಿ ನೀವು. ಹಾಂ
ಈಗ ಜಾತ್ರೆ ಬಂತು ಸರ್, ಸಾರಿಸ್ಬೇಕಲ್ಲ.
ಹಾಂ
ಈಗ ದ್ಯಾಮಮ್ಮ ಜಾತ್ರೆ ಬಂತು ರೀ, ಹೊಸ ಗುಡಿ ಕಟ್ಟ್ಯಾರ.
ಹಾಂ ಹಾಂ ಹಾಂ.
ಹಣ 9 ತಿಂಗಳು ಜಾತ್ರೆ ಐತಿ ಸರ್.
ವರ್ಷಕ್ಕೊಮ್ಮೆ ಸಾರಿಸ್ಬಿಡ್ತೀರನ?
ಅದು ಬಸವನ ಜಾತ್ರೆ ಐತಿ ಸಾರಿಸ್ತಾರೆ.
ಹಾಂ
ಈಗ ದ್ಯಾಮಮ್ಮ ಜಾತ್ರೆ ಬಂತು ಸರ್.
ಹಾಂ ಹಾಂ
ಈ ದ್ಯಾಮಮ್ಮ ಜಾತ್ರೆ ಬಂತು, ಎಲ್ಲ ಮಡಿ ಮಾಡ್ಬೇಕಲ್ಲ ಸರ್.
ಹಾಂ ಹಾಂ.
ಹಾಸಿಗೆ ಗೀಸಿಗೆ ಎಲ್ಲ ಜೋಡಿ ಕೇಳ್ಬೇಕ್ರಿ, ಎಲ್ಲ ಕಿತ್ತು ಕಿತ್ತು ಸಾರಿಸ್ಬೇಕು ರೀ.
ಎಲ್ಲ ಒಗದು. ಹೌದ್ರಿ.
ಎಲ್ಲ ವರ್ಷಕ್ಕೆ ಒಂದು 2 ಸಾವಿರ ರೂಪಾಯಿ ಸರ್ ಎಲ್ಲ.
ಹಾಂ ಹಾಂ ಹಾಂ
ಇದು ಮಿಷನ್ ಹಾಕೋ ಎಣ್ಣೆ ರೀ, ಕಪ್ಪ ಕರಗಿಸಿರ್ತಲ್ಲ ಮಿಷನ್ ಐತ್ರಿ, ಅದು ಎಣ್ಣೆ ರೀ.
ಹಾಂ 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 ಹಾಂ
ಇದು ಬ್ಯಾಸ್ಲ್ಯಾಂಡ್ ಡೈಲಿ ಬೇಕ್ರಿ ಅವ್ರಿಗೆ. ಇದು ಜಂಡು ಬಾಮ್ ರೀ. ಇದು ಜಗ್ಗು ಗುಳಿಗೆ ರೀ, ಜಗ್ತಲ್ಲ ರೀ ಕರೆಂಟ್ ಎಲ್ಲ ಒಮ್ಮೊಮ್ಮೆ ಜಗ್ತಾರೆ, ಅದು ಗುಳಿಗೆ ರೀ.
ಹಾಂ ಹಾಂ ಹಾಂ
ಇದು ಇದು ಇಂಜೆಕ್ಷನ್ ಟ್ಯೂಬ್ ರೀ, ಅವ್ರು ಡಾಕ್ಟ್ರು ಬರ್ಕೊಟ್ಟಿರ್ತಾರೆ.
ಹಾಂ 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 ಹಾಂ. ಎಷ್ಟು ರೀ ಇವಕ್ಕೆಲ್ಲ
ಇವೆಲ್ಲ ಸೇರಿ 1500 ರೂಪಾಯಿ ಬರ್ತದೆ ತಿಂಗಳು.
ತಿಂಗಳಿಗೆ?
ಹ್ಞೂ, ಅಮ್ಮಾರಿಗೆ ಅಷ್ಟೇ ರೀ ಅದು.
ಇದು ಅಮ್ಮರಿಗೆ ಅಷ್ಟ ಇದು? ಹಾಂ, ಹೇಳ್ರಿ.
ಅವ್ರಿಗೆ ಲಕೋ ಹೊಡೆದೈತ್ರಿ ಪಾಲ್ಸಿ ಅಮ್ಮಾರಿಗೆ ರೀ.
ಯಾರಿಗೆ? ಹಾಂ
ಅವು ಗುಳಿಗೆ ಕಂಟಿನ್ಯೂ ಕೊಡ್ತೈತೆ ರೀ.
ಹಾಂ
ಅವ್ರಿಗೆ ಹೊಡೆದ ಒಂದು 10 ವರ್ಷ ಆತು ರೀ, 10
ಹಾಂ.
11 ವರ್ಷ.
11 ವರ್ಷ ಆತು ರೀ.
ಹತ್ತು ಎಲ್ಲಿ ಎಲ್ಲಿ ಯಾವ ಭಾಗ ಕೊಡೋದು?
ಈ ಕೈ
ಈ ಎಡಗೈಗ.
ಕೈ ಕೊಡ್.
ಹೊಡೆದೈತ್ರಿ, ಅದು ಕಂಟಿನ್ಯೂ ಗುಳಿಗೆ ಕೊಡ್ತಾರೆ ಅವ್ರು.
ಹಾಂ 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 ಹಾಂ
ಅವಾಗ ಹಿಂಗೆ ಗುಳಿಗೆ ತಪ್ಸಿಲ್ಲ ರೀ, ಡೈಲಿ ಒಂದು ಗುಳಿಗೆ ಅವು ಕೊಡ್ತಾರೆ. ಆಮೇಲೆ ಟಾನಿಕ್ ಗುಳಿಗೆ ಒಟ್ಟು ಮೆಡಿಸಿನ್ ಅವ್ರಿಗೆ ಎಲ್ಲ ಬೇಕು ರೀ ಅವ್ರು ಇವೆಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಡಾಕ್ಟ್ರ್ ಸುಸ್ತಾಕತ್ತಲ್ರಿ ಅವ್ರು ಭಾಳ, ಈ ಪುಡಿ ಗಿಡಿ ಕುಡಿ ಕುಡ್ಸಂತಾರೆ ರೀ, ತೊಗೊಂಬಂದಿರ್ತೇನೆ ರೀ.
ಹ್ಞೂ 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 ಹ್ಞೂ
ಇವೆಲ್ಲ ಅಮ್ಮ ಇರ್ತದೆ ಎಲ್ಲ ಪೂರ.
ಅವ್ರದ್ದು ತಿಂಗಳ 1500 ಖರ್ಚೈತಿ.
ಹಾಂ
ಇವ್ರದ್ದು 2 ಆಪ್ರೇಷನ್ ಆಗೈತಿ ಸದ್ಯಕ್ಕೆ.
ಹಾಂ, ಮೂರು ಆಗ್ಯಾವ ರೀ.
3 ಆಗ್ಯಾವ,
ಹಾಂ, ಮೂರು ಮೂರು.
3 ಆಪ್ರೇಷನ್ ಆಗ್ಯಾವ ರೀ.
3 ಆಪ್ರೇಷನ್ ಆಗ್ಯಾವ.
ಹುಡ್ಗನ್ ಡೆಲಿವರಿ ಆಗ್ಬೇಕಾರೆ ಒಂದು ಸಿಜರಿಂಗ್ ಆಗೈತೆ ರೀ. ಈ ಕಾಲಿಂದ 3 ಆಪ್ರೇಷನ್ ಆಗ್ಯಾವ ರೀ ಸರ್.
ಹ್ಞೂ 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 ಬಟ್ ಈಗೇನಿಲ್ಲ, ಆರಾಮಾಗಿದೀವಿ.
ಹಾಂ, ಈಗ ಆರಾಮದೇವಿ.
ಮೊದಲು ಅರ್ಬಿ ಸ್ವಲ್ಪ ಹೊಲ್ತೀರಿ, ಹಾಂ, ಕುಟ್ ಕುಟ್ ನಡಿತೈತೆ ರೀ.
ಹಾಂ ಹಾಂ
ಈಗ ಅದು ಅರ್ಬಿ ಹೊಲ್ಯಾಕತ್ರ ಕಾಲ ಮೊಣ್ಕಾಲು ಬಾವು ಬಂದು ಬಿಡ್ತಾರೆ.
ಹಾಂ ಹಾಂ
ಮೊಣ್ಕಾಲು ಹಿಡಿತೈತೆ ರೀ, ಅಳಗ್ತೈತಿ.
ಅದು ತುಳಿಬೇಕಲ್ರಿ, ತುಳಿ ಸಂಬಂಧ ಬಿಟ್ಟಾರ ಹೊಲಿಲ್ಲ. ಅರ್ಬಿ ಬರ್ತಾರೆ ಭಾಳ.
ಹಾಂ ಹಾಂ ಹಾಂ
ಹಳೆ ಮಂದಿ ಇವ್ರ ಕಡೆನೇ ಹೊಲಿಸ್ತಾರೆ, ಆ ವಯಸ್ಸಾದ ಮಂದಿ ಇವ್ರ ಕಡೆನೇ ಬರ್ತಾರೆ.
ಹಾಂ
ಯಾವಾರ ಹೊಲ್ ಕೊಡುವ ಅಂತೇಳಿ ಇಟ್ಟು ಹೋಗ್ಬಿಡ್ತಾರೆ.
ಅಲ್ಲಿ ಊರಾಗ ಮನೆ ಬಿಟ್ರೆ ಏನಿಲ್ಲ ನಿಮ್ದು?
ಅಲ್ಲಿ ಏನಿಲ್ಲ, ಅದು ಬಿದ್ದದ ಸರ್ ಮನೆ. ಮುಂದೆ ಹಂಚಿಂದ ಐತ್ರಿ, ಸ್ವಲ್ಪ ಗಟ್ಟಿ ಐತ್ರಿ. ಹಿಂದೆ ಶೀಟ್ ಐತ್ರಿ, ಸ್ವಲ್ಪ ಗಟ್ಟಿ ಐತ್ರಿ. ನಡಕ್ ಮಾಳಿಗೆ ಐತ್ರಿ, ಅದು ಎಲ್ಲ ಬಿದ್ದತ್ರಿ. ಅದು ಮನೆ ಹಂಗೆ ಐತ್ರಿ, ತಗಡ್ ಹಂಗೆ ಇಟ್ಟತ್ರಿ, ಹಲಿಗೆ ಗಿಲಿಗೆ ಇಟ್ಟು ಹಂಗೆ ಬಚ್ಚ ಮಾಡೈತ್ರಿ.
ಹೋಗೋಣ ಲೋಕೂರ್ಗೆ?
ಹಾಂ ಸರ್.
ಹಾಂ, ಬರ್ರಿ ಲೋಕೂರ್ಗೆ ಹೋಗಿ ಬರ್ರಿ.
ಹ್ಞೂ.
ನಾವು ಗದಗದಿಂದ ಬಂದಿದ್ವಿ ಒಮ್ಮೆ. ಲೋಕೂರು ಅಂದ್ರೆ ಇಲ್ಲಿ ತುಂಬ ಕುಟುಂಬದ ಮನೆತನ ನೆನಪಾಗುತ್ತೆ. ನರ್ಸಿಂಗ್ನವ್ರ ಮನೆ, ನಾನು ಅವ್ರದ್ದು ಮನೆ ಶೂಟ್ ಮಾಡಿದ್ದೆ.
ಹಾಂ ಸರ್.
ಒಂದೇ ಮನೆಯಲ್ಲಿ 300 ಜನ ಇರ್ತಾರೆ ಅಲ್ವಾ?
ಹಾಂ ಸರ್. ಹಾಂ ಸರ್.
ಆ ತುಂಬ ಕುಟುಂಬದ ಮನೆಯ ಊರು ಗೆಳೆಯರೇ, ಮತ್ತೆ ಈ ಊರಿಗೆ ಬಂದಾಗ ನೆನಪಾಗ್ತಾ ಇದೆ ನನಗೆ.
ಹಾಂ ಹಾಂ
ನಮ್ಮ ಪುಂಡ್ಲಿಕ್ ಅವ್ರ ಮನೆ ಕೂಡ ಇಲ್ಲೇ ಇದೆ ಅಂತೆ ಅಲ್ವಾ?
ಹಾಂ ಹಾಂ
ಬನ್ನಿ. ಯಾವ್ದು ಮನೆ ಇದನ್ರಿ?
ಹಾಂ ಹ್ಞೂ.
ಹಾ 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 ಕಾಕಾರನ್ರಿ, ನಮಸ್ಕಾರ ರೀ.
ಹಾಂ, ಕಾಕಾರ ರೀ. ಇವೆಲ್ಲ ನಮ್ಮ ಮನೆಗಳು ರೀ.
ನಮಸ್ಕಾರ ರೀ. ಏನ ಮಾಡಾಕತ್ತೀರಿ?
ಕಾಕಾರ ಚೀಲ ಹೊಲಿಯತ್ತಾರೆ, ಬ್ಯಾಂಗಡಿ ಚೀಲ ಹೊಲಿಯತ್ತಾರೆ.
ಚೀಲ ಹೊಲಿಯಾಕತ್ತೀರಿ? ಹಾ ಹಾ ನಮಸ್ಕಾರ ರೀ. ಬೆಂಗಳೂರಿಂದ ಬಂದಿದೀವಮ್ಮ. ಹಾ ನಮಸ್ಕಾರ ರೀ.
ಅಪ್ಪ ರೀ, ಅಣ್ಣಾರ್ ರೀ.
ಅಪ್ಪಾರನ್ರಿ?
ಹಾಂ,
ಹಾ ಓಕೆ.
ಇವ್ರು ಅಣ್ಣಾರ್ ರೀ.
ಅಣ್ಣಾರ, ಏನಾಗೈತ್ರಿ ನಿಮ್ಗೆ?
ಅದೇ ಮೊನ್ನೆ ಆಕ್ಸಿಡೆಂಟ್ ಆಗೈತಿ.
ಏನಂದ್ರಿ?
ಆಪ್ರೇಷನ್ ಆಗೈತೆ ರೀ.
ಆಪರೇಷನ್ ಆಗೈತ್ರಿ?
ಹ್ಞೂ ರೀ.
ಯಾಕ್ರಿ, ಯಾವಾಗ ಏನಾತ್ರಿ?
7 ತಿಂಗಳ ಆತ್ರ ಆಗಿ.
7 ತಿಂಗಳಾಗೈತ್ರಿ. ಏ ಹೊಲಿಗಿನ ಬಿದ್ದಂಗ ಐತಿ ದೊಡ್ಡದು.
ಇಲ್ಲಿ ರಾಡ್ ಹಾಕ್ಯಾರ, ಇಲ್ಲಿ ಮಟ್ಟ
ರಾಡಕ್ಯಾರ.
ಹಾ ಹೌದ್ರಿ.
ಹ್ಞೂ, ಇಲ್ಲೇ ಹೊಡೆದು ಬಿದ್ದಿತ್ತು ರೀ ಅದ.
ಹಾ
ರಾಡಕ್ಯಾರ.
ಒಳಗೆಲ್ಲ ಪುಯ್ ಹೋಗಿದ್ವಿ ಸರ್.
ಹೆಂಗಾತ್ರಿ ಇದು?
ಮಿಷನ್ ಬಿದ್ದಿತ್ತು ರೀ, ಹಂಗೆ ಜೋಡ್ಸಾಕ ಹೋಗಿದ್ವಿ ರೀ ಅವನ್ನ.
ಏನ್ ಮಿಷಿನ್?
ಕಾಳಿ ಮಿಷನ್ ರೀ.
ಕಾಳು ಹಾಕೋ ಮಿಷಿನ್. ಹಾ
ಅದನ್ನ ಜೋಡ್ಸಾಕತ್ತಾರ್ರಿ.
ಹಾ
ಅದೇನೋ
ಅದು ಒಪ್ಪಾರಿ ಆಗಿ ಹೊಳ್ಳಿ ನಮ್ಮ ಮ್ಯಾಗ ಬಿದ್ದಿತ್ತು.
ಎಷ್ಟು ವರ್ಷ ಆತ್ ಈಗ ಹಿಂಗಾಗಿ?
ಒಂದು 7 ತಿಂಗಳು.
7 ತಿಂಗಳು ಆತು ರೀ.
7 ತಿಂಗಳಾತು. ಮನ್ಯಾಗ ಹಿಂಗ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಕ್ ಬರಂಗಿಲ್ಲ, ಇದನ್ನ ಹಿಡ್ಕೊಂಡು ಓಡಾಡ್ತೀರಿ,
ಇದು ಇಲ್ಲಿಗೆ ನಡ್ಯಾಕ ಬಲ್ರಿ.
ನಡ್ಯಾಕ ಬರೋದಿಲ್ಲ.
ನಿಮಗ್ರಿ ಕಣ್ಣೇನಾಗೈತ್ರಿ?
ನಾವು ಒಂದು ವರ್ಷ ವರ್ಷ ಆಗಿದ್ರಿ ಅದು.
ಹಾ
ಒಂದು ವರ್ಷ ವರ್ಷ ಆಗಿದ್ರಿ.
ಹಾ.
ನಮ್ಮ ಅಪ್ಪ ಜೀತ ದುಡ್ಕೊಂತ ಮಾಡ್ಕೊಂತ ನಮ್ಮನ್ನ ಜೋಪಾನ ಮಾಡಿದ್ರಿ. ಹಿಂಗಾಗಿ ಎಲ್ಲ
ಈ ಒಂದು ಇದಕ್ಕೆ ಒಂದು ಕಾಣ್ತದೆ ಸರ್.
ಒಂದ್ ಕಣ್ ಕಾಣೋದ ಇಲ್ರಿ?
ಒಂದು ಕಾಣೋದಿಲ್ಲ ರೀ. ಒಂದು ಈಗ ನಿಮ್ಮ ಮಕ್ಕ ಕಾಣೋದಿಲ್ಲ ರೀ.
ಇದು ಮಂಜು ಐತಿ.
ಕಾಣೋದಿಲ್ಲ.
ಕಾಣೋದಿಲ್ಲ, ಸುಮ್ಕ ರೀ ಹಂಗೆ ಡಾಗ್.
ಸುಮ್ ಚೇರಪಟ್ಟಿ ಅಷ್ಟ್ ಕಾಣಿಸುತ್ತ. ಹಾ, ಈ ಕಣ್ಣು ಪೂರಾ ಕಾಣಿಸೋದಿಲ್ಲನ್ರಿ?
ಈಗ ಇಲ್ರಿ, ಒಂದು ಈರು ಕಾಣ್ತೈತೆ ರೀ ಅದು.
ಹಾ, ನಿಮಗೂ ಒಂದ್ ಕಣ್ ಕಾಣಿಸೋದಿಲ್ಲ.
ಮನೆ
ಏನು ಒಟ್ಟ ಕಾಣೋದಿಲ್ಲ ಅಲ್ರಿ ಅದು.
ಯಾವಾಗಿಂದ ಕಾಣೋದಿಲ್ರಿ ಇದು?
ಸರ್, ನಾ ಹುಡ್ದಾಗಿಂದ ರೀ.
ಹುಟ್ಟಿದಾಗಿಂದ ರೀ ಅದು.
ಹುಟ್ಟಿದಾಗಿಂದ.
ಹ್ಞೂ.
ಮತ್ ಇವ್ರಿಗೆ ಕಣ್ ಕಾಣೋದಿಲ್ಲ, ನಿಮಗೂ ಹುಟ್ಟಿದಾಗಿಂದ ಆಗೈತೇನ್ರಿ ಇದು?
ನಮ್ಮದು ಒಂದು ವರ್ಷ ವ್ರತ ಆಗೈತೆ ರೀ.
ಈಗ ನಿಮಗೂ ಕಣ್ಣಿಲ್ಲ, ನಿಮಗೂ ಕಣ್ಣಿಲ್ಲ, ಕಾಲು ಇವ್ರಿಗೆ ಹಿಂಗಾಗೈತಿ.
ಹ್ಞೂ, ನೀವು ಕೈ ಹಿಂಗೆ ರೀ, ಆ ಸಸಿನೂ ಹಾಕಿ ಹಾಕಿ ಹಾಕಿ
ಹಾ, ಸೊಸಿದ್ ನೋಡಿದೆ ಅಲ್ಲಿ ಹೋಗಿ.
ಅವ್ರಲ್ರಿ
ಸೊಟ್ಟವ್ರಿ.
ಹಾ,
ಆದ ಬಿಡ್ರಿ.
ಆಕಿ ಅಣ್ಣನ ಮಗಳು ಆಗ್ಬೇಕ್ರಿ. ಆಕಿ ಕಾಲ ಆಕಿ ಅದು ರೀ, ಯಾರು ದುಡಿಯಾರನ ಇಲ್ರಿ.
ಮನಿ ಏನಾಗೈತ್ರಿ ಇದು?
ಇದು ಮಾಳಿಗೆ ಸ್ವಲ್ಪ ಬಿದ್ದೈತಿ.
ಇದು ಬಿತ್ತರೆ
ಹಾ,
ಇದೇ ಮನ್ರಿ ಅದೆಲ್ಲ.
ಒಂದು 50,000 ಮಾಡಿದ್ರೆ ಅಟ್ಟ ಅದು ಉಳ್ದು ಹೋಗುತ್ತೆ ರೀ.
ಮಾಡ್ಲಿಲ್ಲ.
ತಗಡ ಮತ್ತು ಆಗಲಿಲ್ಲ ರೀ.
ಹಾ,
ಆಗಲಿಲ್ಲ, ತಗಡು ತಂದು ಹಂಗೆ ಹೊಚ್ಚೇವ್ರಿ.
ತಗಡ್ ತಂದ್ ಹಂಗ ಹಚ್ಚಿರ ಅಂದ್ರೆ ಸರ್ಕಾರದಿಂದ ಸ್ಯಾಂಕ್ಷನ್ ಬಿದ್ದ ಮನಿಗ್ ಸ್ಯಾಂಕ್ಷನ್ ಮಾಡ್ತಾರಲ್ಲ.
ರೊಕ್ಕ 50,000 ಅಟ್ಟ ಮಾಡಿರಿ.
ಅದ 50,000.
ಹಾ
50,000 ಅಂದ್ರೆ ಕೂಡಲೇ ಇದನ್ನೆಲ್ಲ ಕೆಡು ಇದನ್ನು ಮಾಡಿಕೊಡ್ತಾರೆ, ರೊಕ್ಕ ಆಗಿಬಿಟ್ರಲ್ಲ. ಹಂಗಾಗಿ ಅವತ್ತು ತಗಡು ತಂದ
ಅವಷ್ಟು ತಗಡು ತಂದ್ರಿ ಹೊಸವ ಏಳಿ ತಗಡು ಅವಷ್ಟು ಹಾಕಿ.
ಹಾ, ಮಳಿ ಬಂದ್ರೆ ಸೋರ್ತಿದೆ.
ಹೊಚ್ಚಿದ್ರು.
ಹಾಂ ಸೋರ್.
ಸೋರ್ಬೋದು ರೀ, ಒಟ್ಟು ಮಳೆ ಬಂದಿಲ್ಲ ರೀ, ಮತ್ತು ಎಲ್ಲ ಸೋರ್ತತ್ರಿ.
ಇನ್ನೇ ಕೆಲಸ ಐತ್ರಿ ಅದು.
ಇನ್ನು ಕಟ್ಟಿದ ಇಲ್ಲಿ ಕಟ್ಟಿ ಎಲ್ಲ ಇದನ್ನು ಮಾಡಿದಾಗನ ರೀ.
ಈಗ ನಿಮ್ಗ ಜಮೀನ್ ಗಿಮೀನ್ ಏನ್ರ ಐತೇನ್ರಿ?
ಏನ್ರಿ?
ಹೊಲ?
ಹೊಲ ಇಲ್ರಿ ನಮ್ದು, ಬಡ್ಡಿನ ಹೊಲ ಇಲ್ರಿ.
ಹೊಲ ಇಲ್ಲ. ಈಗ ಪೂರ್ವಕ್ಕೆ ಮತ್ತ ಮೊದಲಿನಿಂದ ಜೀವನ ಹೆಂಗ್ ನಡೆಸಿದ್ರಿ ನೀವು?
ಏನ್ರಿ ಅದೆಲ್ಲ ಏನು ನಮ್ಮಪ್ಪ ಜೇತ ಇದ್ರಿ,
ಮಗ ರೀ.
ಹಾ,
ನಮ್ಮನ್ನು ಜೋಪಾನ ಮಾಡ್ಯಾನ್ರಿ.
ನಿಮ್ಮಪ್ಪವ್ರ ಜೀತ ಇದ್ದು ನಿಮ್ಮನ್ ಜೊತ
ಹ್ಞೂ, ಮಂದಿ ಮನ್ಯಾಗ ಅಂದ್ರೆ ನಾವು ಇಬ್ಬರು, ನಮ್ಮ ಅಕ್ಕ ನಾನು ಇಬ್ಬರು ರೀ.
ಹಾ
ಮತ್ತು ಅವ್ರನ್ನ ನಮ್ಮನ್ನು ಜೋಪಾನ ಮಾಡೋರು ಯಾರು ರೀ?
ಹಾ
ಅವ ಕುರಿಯಾಗ ಜೀತ ಹೋದ್ರಿ 160 ರೂಪಾಯಿಗೆ ಒಂದು ವರ್ಷಕ್ಕೆ ರೀ.
ಹಾ
ಕುರಿಕಾಯಿ.
160 ರೂಪಾಯಿಗೆ ಜೀತ ಇದ್ದ ಅವನ ಮಂದಿಗೆ ನಾವು ನಮ್ಮ ಮನ್ಯಾನ ಮಂದಿಗೆನ ಕೊಟ್ಟು ಕೊಟ್ಟ ನಮ್ಮನ್ನು ಜೋಪಾನ ಮಾಡಂತ ಹೇಳಿ ಕ್ಯಾಸ ಅವ ಕುರಿಯಾಗ ಜೀತ ಉಳ್ದ್ರಿ.
ಹಾ ಹಾ
ಅಲ್ಲಿಂದ ಹಿಂಗಾಗಿ ಆತಗಿಂದ ಮನೆಗೆ ಬಂದು ಅಟ್ಟು ಹೊರೆ ಮಾಡ್ಕೊತ ಇದ್ರೆ ಮತ್ತು ಅವನು ಸತ್ತು ಹೋದ್ರಿ. ನಮ್ಮ ಅಟ್ಟು ಪಗಾರ ಬರ್ತೈತೆ ರೀ.
ಹಾ
ಅದ್ರ ಮಾರು ಏನೋ ಒಟ್ಟು ಮಂದಿ ಬೀಗರದು ಒಟ್ಟು ಏನಾರು ಕೊಡ್ತಾರೆ, ಜೀವನ ನಡೆಯುತ್ತೆ.
ಹಾ.
ಎಷ್ಟು ಜನ ಮಕ್ಕಳು ನಿಮ್ಗೆ?
ಇಬ್ಬರು, ಇವೊಬ್ಬ ಇವೊಬ್ರು.
ನೀವು ಅಲ್ಲಿ ಚಿತ್ರಣ ಅಲ್ಲಿ ಆ ಥರ ಇದೆ ನಿಮ್ಮೂರ್ದು.
ಹಾಂ ಸರ್. ಹಾಂ ಸರ್.
ಲೋಕೂರಿಗೆ ಬಂದ್ರ ನಿಮ್ಮ ತಂದೆ ತಾಯಿದು ಹಿಂಗಿದೆ.
ಹಾಂ ಸರ್.
ಇದು ಹೆಂಗಿದೆ ಲೆಕ್ಕಾಚಾರ? ಪರಿಹಾರ ಎಲ್ಲದಕ್ಕೂ ಇದೆ. ನಾನು ಹೇಳ್ತೀನಿ, ಒಂದು ಗುರಿ ಮಾಡ್ರಿ, ಮನಿ ಅಲ್ಲಾರ ಮಾಡ್ರಿ, ಇಲ್ಲಾರ ಮಾಡ್ರಿ, ಎಲ್ಲಾರು ಒಟ್ಟಿಗೆ ಇರುವಂತದ್ ಮಾಡ್ರಿ.
ಅದು ಮಾಡ್ತಾರೆ. ಅಲ್ಲೇ ಇದು ಮಾಡ್ತಾರೆ ಸರ್.
ಹಾ, ಅಲ್ಲೇ ಇದನ್ ಮಾಡ್ತೀರಿ, ಅಲ್ಲೇ ಮನಿ ಮಾಡಕ್ ಅನುಕೂಲ ಮಾಡ್ಕೊಟ್ರ ಅಲ್ಲಿ ಇರ್ತೀರಿ.
ಅಲ್ಲೇ ಇದು ಮಾಡ್ತಾರೆ ಸರ್. ಹ್ಞೂ. ಅಂದ್ರೆ ಹಾಂ ಇರ್ತಾವೆ ಸರ್, ಜಾಗ ಐತಲ್ಲ, ಅದನ್ನೇ ದೊಡ್ಡದು ಮಾಡ್ತಾರೆ ಸರ್ ಅಲ್ಲೇ.
ಹಾ,
ಜಾಗ ಐತ್ರಿ ಅಲ್ಲೇ, ಏನು ನಡಿತೈತಿ.
ಓಕೆ.
ಈಗ ಅಲ್ಲೇ ಇದಷ್ಟೇ ಮನೆ ರೀ ಇದು,
ಈಗ ಇದಷ್ಟೇ ರೀ ಜಾಗ, ಈಗ
ಹಾ
ಮತ್ತೇನು ಜಾಗ ಈಗ ಇಲ್ಲ ರೀ.
ಇದಷ್ಟೇ ಮನೆ, ಮತ್ತೇನಿಲ್ಲ.
ಹಾ.
ಆಧಾರ ಸ್ವಲ್ಪ ದೊಡ್ಡದೈತೆ ರೀ.
ಅಲ್ಲೇ ಅಲ್ಲೇ ಇದು.
ಅಂದ್ರೆ ಅದು ಹಿಂಗೆ ಉದ್ದ 215 ಫೂಟ್ ಐತ್ರಿ, ಅಗಲ 19 ಫೂಟ್ ಐತ್ರಿ. ಅಂದ್ರೆ ಬೇಕಾದ ಮನೆ ಕುಂದಿರ್ತಾರೆ ರೀ, ಅಲ್ಲೇ ಮಡಿತೈತ್ರಿ.
ಹ್ಮ್ ಹ್ಮ್ ದೊಡ್ಡದಾಗ ಅಲ್ಲೇ ಮಾಡ್ತೀರಿ ಈಗ.
ಹ್ಞೂ, ಅಲ್ಲೇ ಮಾಡು.
ಹಾ ಹಾ ಹಾ. ಅದಕ್ಕೀಗ ನೋಡೋರು ಏನಾದ್ರು ನಿಮಗೆ ಸಹಾಯ ಮಾಡ್ಬೇಕಂದ್ರೆ ಏನ್ ಬೇಕು ಅಂತ ಕೇಳ್ಕೊತೀರಿ? ಏನ್ ಬೇಕು ನಿಮ್ಗೆ?
ಏನು ಮತ್ತೆ ಇದು ಮನೆ ಗಟ್ಟಿ ಮಾಡಾಕ ರೊಕ್ಕನ ಬೇಕು ರೀ.
ಹಾ, ರೊಕ್ಕ ಬೇಕಂತೀರಿ?
ಹ್ಞೂ ರೀ.
ಹಾನ್ ರೀ. ಪಾಯ ಹಾಕಿ ಇದನ್ನ ಮಾಡೋದಕ್ಕೆ ಎಷ್ಟು ಬೇಕಾಗತ್ತೆ ನಿಮ್ಗೆ?
ಬೇಕಾದ್ರೆ ಅವು ಗಟ್ಟಿ ಪಾಯ ಅಂದ್ರೆ ಕಲ್ಲಿಂದ ಅಂದ್ರೆ 1 ಲಕ್ಷ, 1.5 ಲಕ್ಷ, 1.5 ಲಕ್ಷ ಬೇಕು.
1 ಲಕ್ಷ. ಈಗ ಅಷ್ಟು ಸಹಾಯ ಮಾಡಿದ್ರೆ ನೀವು ಮುಂದಕ್ಕೆ ಮನೆಗೆ ಅನುಕೂಲ ಆಗತ್ತಾ?
ಹಾಂ, ಹಾಕ ಸರ್, ಹಾಕ ಸರ್.
ಹಾ, ಪಾಯಕ್ಕ ನೀವು ಹಾಕ್ಸಿ ಎಲ್ಲ ಮಾಡೋದಕ್ಕ ಅಷ್ಟು ರೊಕ್ಕ ಇದ್ರೆ ಮುಂದೆ ಪಂಚಾಯತಿ ಬಂದಿದ್ ರೊಕ್ಕ ನಿಮ್ಗೆ ಅನುಕೂಲ ಆಗತ್ತೆ, ಹೌದಲ್ರಿ?
ಹ್ಞೂ, ಅಂದ್ರೆ ಈಗ ಅವ್ರ ಪಂಚಾಯತಲ್ಲಿ ಮಾಡ್ಬೇಕಲ್ಲ ಸರ್.
ಏನ್ ಮಾಡ್ಬೇಕು?
ಅವ್ರ ಮುಂಜಾನೆ ಮಾಡ್ಬೇಕಲ್ರಿ, ಮನೆ ಮುಂಜಾನೆ ಮಾಡಲ್ರಿ.
ನೀವು ಇದನ್ನೆಲ್ಲ ಮಾಡಿರ್ತೀರಲ್ಲ, ಕಟ್ಟ ಫೌಂಡೇಶನ್ ಗಿೌಂಡೇಶನ್ ಹಾಕಿರ್ತೀರಲ್ಲ, ಹಾಕ್ರಿ ಅದನ್ನ ಅರ್ಜಿನ.
ಅದು ಫಸ್ಟ್ ಅವ್ರಿಗೆ ಅರ್ಜಿ ಹಾಕ್ಬೇಕು ಸರ್. ಅವ್ರ ಅರ್ಜಿ ಹಾಕಿದ್ರೆ ಕೇಳ್ಬೇಕು ರೀ ಅವ್ರ ಅರ್ಜಿ ಹಾಕಿ.
ಅಲ್ಲ, ಕೇಳ್ಬೇಕನ್ನೋದೇನಿಲ್ಲ, ಕೊಡ್ಲೇಬೇಕಂತ ಐತಿದು. ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡ್ಬೇಕು.
ಹ್ಞೂ.
ಮೊದಲು ಒಂದು ಪ್ರಯತ್ನ ಮಾಡ್ರಿ, ಅರ್ಜಿ ಹಾಕ್ರಿ, ಅವ್ರು ಏನಂದ್ರು ಅಂತ ಹೇಳ್ರಿ, ಹೌದಲ್ಲ?
ಹಾಂ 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 ಸರ್. ಹಾಂ
ಈಗ ಅದಕ್ಕೆ ಇಲ್ಲಪ್ಪ ನೀವು ಮಾಡೇ ತೋರಿಸ್ರಿ, ನಮ್ಮ ಫೌಂಡೇಶನ್ ಹಾಕ್ರಿ, ಅದ್ರ ಫೋಟೋ ಕೊಡ್ರಿ, ಮುಂದೆ ನಿಂದ್ರಿಸಿ ನಾವು ಕೊಡ್ತೀವಿ ಅಂದಾಗ ಆ ಫೌಂಡೇಶನ್ ಗಿೌಂಡೇಶನ್ ಕಟ್ಟಾಕ ಇನ್ನೇನಾರ ಬಂದಾಗ ನಮ್ಮ ವೀಕ್ಷಕರಿಗೆ ನೋಡ್ತಾ ಇದಾರಲ್ಲ, ಯಾರು ಹೆಲ್ಪ್ ಮಾಡೇ ಮಾಡ್ತಾರೆ, ಹೌದಲ್ರಿ?
ಹಾಂ ಹ್ಞೂ ಹಾಂ ಸರ್. ಹಾಂ ಸರ್. ಆಯ್ತು
ಹಾ, ಅಕೌಂಟ್ ನಂಬರ್ ಇದೆಯೇನ್ರಿ ನಿಮ್ದು?
ಆಯ್ತು.
ಗೆಳೆಯರೇ, ಇಷ್ಟೊತ್ತು ಪುಂಡ್ಲಿಕ್ ಅವರು ಒಂದು ಸಣ್ಣ ಹೋಟೆಲನ್ನು ನಾನು ಶೂಟ್ ಮಾಡಕ್ ಹೋದಾಗ ಸಿಕ್ಕ ಕತೆ ಇದು. ಅಲ್ಲಿ ಅವರು ರುಬ್ತಾ ಇದ್ರು, ಏನು ಅಂತ ಅಡುಗೆ ಮನೆಗೆ ಹೋಗಿ ನೋಡಿದಾಗ ಇಷ್ಟು ಕತೆ ಬಿಚ್ಕೊಂಡಿದೆ. ಇಲ್ಲಿ ನೋಡಿ, ಅವ್ರ ಊರು ತೋರಿಸಿದೀವಿ, ಇಲ್ಲಿ ತೋರಿಸಿದೀವಿ, ಒಂದು ಮನೆಯಲ್ಲಿ ಇಷ್ಟು ಮನ್ಸುಗಳು ಹೀಗಾಗಿದೆ. ಇದು ಬರೀ ದುಡ್ಡಿನಿಂದ ಆಯ್ತು ಅಂತ ಹೇಳಾರೆ, ಅಥವಾ ದುಡ್ಡು ಬಂದರೂ ಇದು ಸರಿ ಹೋಗುತ್ತೆ ಅಂತ ನಾನು ಹೇಳಾರೆ. ಬಟ್ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ, ದಯವಿಟ್ಟು ಬೆಂಬಲಿಸಿ, ಹರಿಸಿ, ಆಶೀರ್ವದಿಸಿ. ಇವ್ರ ಅಕೌಂಟ್ ನಂಬರ್ ಹಾಕಿದ್ದೀವಿ, ಯಾರಿಗೆ ಎಷ್ಟಾಗುತ್ತೋ. ನಾನು ಯಾವಾಗ ಕೇಳಿದಾಗ ಕೂಡ ನೀವು ಇಲ್ಲ ಅಂತ ಹೇಳಿಲ್ಲ, ಬಟ್ ಈ ಸಾರಿ ಕೂಡ ತಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದೀನಿ. ದಯವಿಟ್ಟು ಏನಾದರೂ ಇವ್ರಿಗೆ ಹೆಲ್ಪ್ ಮಾಡೋರಿದ್ರೆ ಅಕೌಂಟ್ ನಂಬರ್ ಹಾಕಿದ್ವಿ. ಒಂದು ಸೂರು ಕಟ್ಟಿಸ್ಕೊಂಡು ಇವ್ರು ಇರ್ತಾರಂತೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ. ಮುಂದಕ್ಕೆ ಇವರು ಆ ಮನೆ ಮತ್ತು ಆ ಮನೆ ಇವರೆಲ್ಲರೂ ಇರುವಂಥ ವಿಡಿಯೋ ಮತ್ತೆ ತಮ್ಮೆದುರಿಗೆ ತೊಗೊಂಡು ಬರ್ತೀನಿ. ಮೋಸ್ಟ್ಲಿ ಆ ಕ್ಷಣಕ್ಕೆ ಆದ ಕುತೂಹಲ ನನಗೂ ಇದೆ, ನೀವು ಸಹಾಯ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಈ ಕುಟುಂಬಕ್ಕೆ ಒಬ್ಬೊಬ್ಬರದ್ದು ಒಂದೊಂದು ಕತೆ ಇದೆ, ಎಲ್ಲವನ್ನು ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡೋದು ಬೇಡ. ಇಲ್ಲಿ ಪುಂಡಲೀಕ ಒಬ್ಬರೇ ಸದೃಢವಾಗಿರೋದು, ಒಬ್ಬರೇ ಎಲ್ಲರನ್ನು ನೋಡ್ಕೋಬೇಕಾಗಿದೆ. ಬಟ್ ನಿರಂತರವಾಗಿ 18 ಗಂಟೆ ಅವರು ಕೆಲಸ ಮಾಡ್ತಿದ್ದಾರೆ, ಆಗ್ತಿಲ್ಲ. ಯಾರಿಗಾದರೂ ಆಗೋದಿಲ್ಲ ಬಿಡ್ರಿ, ಇಷ್ಟು ಸಮಸ್ಯೆಗಳನ್ನ ನೀಗ್ಸೋಕೆ ಹೆಂಗೆ ಸಾಧ್ಯ ಆಗುತ್ತೆ? ಹಂಗಾಗಿ ಈ ಒಂದು ಕುಟುಂಬ ಒಂದುಗೂಡ್ಲಿ, ಆರ್ಥಿಕ ಸಹಾಯ ಒಂಚೂರು ಎಚ್ಚೆತ್ತು ಆಗಲಿ ಅವರಿಗೆ ಅನ್ನೋ ಉದ್ದೇಶದಿಂದ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.